ತಂಗಾಳಿ ಬೀಸಿದಾಗ ಹೂವಾಯಿತು ಈ ಮನ ಸಂಚಿಕೆ 58. ಖ್ಯಾತಿಯ ಹಣೆಗಾದ ಗಾಯವನ್ನು ಕಂಡು ಪಾರಿಜಾತರವರು ಗಾಬರಿಯಾದರೆ ನಡೆದ ವಿಷಯವನ್ನು ಚುಟುಕಾಗಿ ತಿಳಿಸಿದ ಅದ್ರಿತ್, ನೀನಿನ್ನೂ ಸ್ವಲ್ಪ ದಿನ ಮನೆಯಿಂದ ಹೊರಗೆ ಹೋಗಬೇಡ ಎಂದ ಖ್ಯಾತಿಯ ಕಡೆಗೆ ನೋಟ ಹರಿಸಿ. ನನಗೆ ಆದೇಶ ನೀಡಲು ಯಾರಿವನು ಎಂದು ಮನದಲ್ಲಿ ಕೋಪ ಮೂಡಿದರು. ಶಾಂತದುರ್ಗಾರವರನ್ನು ಕಂಡು ತನ್ನ ಕೋಪವನ್ನು ತಡೆಹಿಡಿದವಳು ಅವನ ಮಾತಿಗೆ ಸುಮ್ಮನೆ ತಲೆಯಾಡಿಸಿದಳು. ಮಮ್ಮಿ, ತುಂಬ ನೋವಾಗ್ತಿದ್ಯಾ? ಬೇಸರದಿಂದ ಕೇಳಿದಳು ಆಜ್ಞಾ. ಇಲ್ಲ ಪುಟಾಣಿ ಎಂದು ಅವಳನ್ನು ಮುದ್ದು ಮಾಡಿದವಳು ಅವಳ ಜೊತೆ ತನ್ನ ಕೋಣೆಗೆ ಹೋದಳು. 2 ದಿನಗಳು ಕಳೆದಿತ್ತು. ಅದ್ರಿತಂದು ಆಫೀಸಿಗೆ ಹೊರಟಿದ್ದ. ಹೋಗುವ ಮುನ್ನ ಖ್ಯಾತಿ, ಮನೆಯಿಂದ ಹೊರಗಡೆ ಹೋಗಬೇಡ ಎಂದು ಹೇಳುವುದನ್ನು ಮರೆಯಲಿಲ್ಲ. ಅವಳು ಎಲ್ಲರ ಮುಂದೆ ಏನೂ ಹೇಳಲಾಗದೆ ಸುಮ್ಮನೆ ತಲೆಯಾಡಿಸಿದಳಷ್ಟೆ. ಆಜ್ಞಾ ಶಾಲೆಗೆ ಹೋಗಿದ್ದರಿಂದ ಮನೆಯಲ್ಲಿ ಸಮಯ ಕಳೆಯುವುದು ಕಷ್ಟವಾಗಿತ್ತವಳಿಗೆ. ಮಧ್ಯಾಹ್ನ ಊಟವಾದ ನಂತರ ಸ್ವಲ್ಪ ಹೊತ್ತು ಮಲಗಿದವಳು ಇನ್ನು ಸುಮ್ಮನೆ ಕುಳಿತಿರಲು ತನ್ನಿಂದ ಆಗದು ಎಂದೆನಿಸಿ, ಅತ್ತೆ ನಾನು ಮನೆಗೆ ಹೋಗಿ ಬರಲಾ? ತಾತ ಅಜ್ಜಿನ ಮಾತಾಡಿಸಿ ಬೇಗ ಬಂದುಬಿಡ್ತೀನಿ. ಪಾರಿಜಾತರವರನ್ನು ಕೇಳಿದಾಗ, ಅದ್ದು ನಿನ್ನನ್ನು ಹೊರಗಡೆ ಕಳಿಸಬಾರ್ದು ಅಂತ ಹೇಳಿದ್ದಾನೆ, ಅವನು ಆಫೀಸಿಂದ ಬರಲಿ, ಆಮೇಲೆ ಇಬ್ಬರು ಜೊತೆಯಲ್ಲಿ ಹೋಗ್ಬನ್ನಿ ಎಂದವರಿಗೆ ಸೊಸೆಯ ಬಗ್ಗೆ ಕಾಳಜಿ ಇತ್ತು. ಅವಳನ್ನು ಒಬ್ಬಳೇ ಕಳುಹಿಸಿ ಮತ್ತೇನಾದರೂ ಅನಾಹುತವಾದರೆ ಎಂಬ ಭಯವಿತ್ತು. ಅತ್ತೆ ಪ್ಲೀಸ್ ಅತ್ತೆ, ನಂಗೆ ತುಂಬ ಬೋರ್ ಆಗ್ತಿದೆ, ಬೇಗ ಹೋಗಿ ಬೇಗ ಬಂದ್ಬಿಡ್ತೀನಿ ಎಂದು ಮುದ್ದಾಗಿ ಹೇಳಿದಾಗ ಅವಳ ತವರು ಮನೆ ಅಲ್ಲಿಂದ ಹೆಚ್ಚು ದೂರವಿಲ್ಲವಲ್ಲ ಎಂದುಕೊಂಡು ಸರಿ ಹೋಗ್ಬಾ ಎಂದು ಸಮ್ಮತಿಸಿದರು. Thank you so much ಎಂದವಳು ತನ್ನ ತವರು ಮನೆಯ ದಾರಿ ಹಿಡಿದಳು. ಲಕ್ಷ್ಮೀಕಾಂತ ದಂಪತಿಗಳಿಗೆ ಮೊಮ್ಮಗಳನ್ನು ನೋಡಿ ಖುಷಿಯಾಗಿತ್ತು. ಆದರೆ ಅವಳ ಹಣೆಯಲ್ಲಿದ್ದ ಗಾಯದ ಗುರುತು ನೋಡಿ ತುಸು ಗಾಬರಿಗೊಂಡಿದ್ದರಿಬ್ಬರು. ಪಾಪು, ಇದೇನಮ್ಮ ನಿನ್ನ ಹಣೆಯಲ್ಲಿ ಗಾಯ? ಪದ್ಮಾವತಿಯವರು ವಿಚಾರಿಸಿದಾಗ, ಅದೇನಿಲ್ಲ ಅಜ್ಜಿ ಎಂದವಳೇ, ನನಗೆ ಕಾಫಿ ಮಾಡಿಕೊಡಿ ಎಂದಳು ಮಾತು ಮರೆಸಲು. ಮತ್ತವರು ಏನೂ ಪ್ರಶ್ನಿಸದೆ ಬೇಗನೆ ಕಾಫಿ ಮಾಡಿ ಅವಳ ಮುಂದಿಟ್ಟರು. ಕಾಫಿ ಕುಡಿಯುತ್ತಿದ್ದವಳನ್ನು ನೋಡಿ, ಮನೇಲೆಲ್ಲರೂ ಹೇಗಿದ್ದಾರೆ ಪಾಪು ಎಂದು ಲಕ್ಷ್ಮೀಕಾಂತರವರು ವಿಚಾರಿಸಿದಾಗ, ಎಲ್ಲರೂ ಚೆನ್ನಾಗಿದ್ದಾರೆ ತಾತ ಎಂದು ನಗುತ್ತಲೇ ಉತ್ತರಿಸಿದಳು. ನಿನ್ನ ಗಂಡ ಹೇಗಿದ್ದಾನೆ? ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಿದ್ದಾನಾ? ಪದ್ಮಾವತಿಯವರು ಪ್ರಶ್ನಿಸಿದಾಗ, ಎಲ್ಲರೂ ಚೆನ್ನಾಗಿದ್ದಾರೆ ಅಂದೆ ಅಲ್ವಾ ಅಜ್ಜಿ, ಎಲ್ಲರೂ ಅಂದರೆ ಅವನು ಕೂಡ ಇದ್ದಾನೆ ಅವರಲ್ಲಿ ಎಂದವಳೇ, ನನ್ನನ್ನು ನೋಡಿಕೊಳ್ಳಲು ನಂಗೆ ಗೊತ್ತು ಅಜ್ಜಿ, ಅವನ್ಯಾಕೆ ನನ್ನನ್ನು ನೋಡ್ಕೋಬೇಕು ಎಂದವಳ ಮಾತಿಗೆ ಹಣೆ ಚಚ್ಚಿಕೊಳ್ಳಬೇಕು ಎಂದನಿಸಿತು ಪದ್ಮಾವತಿಯವರಿಗೆ. ಅಜ್ಜಿ, ನಾನು ಹೋಗಿ ಯುಕುಲೆಲೆ ತಗೊಂಡು ಬರ್ತೀನಿ ಎಂದವಳು ತನ್ನ ಕೋಣೆಗೆ ಓಡಿದಳು.
ಪತಿಯ ಮನೆಗೆ ಹೋಗುವಾಗ ಯುಕುಲೆಲೆ ಕೊಂಡೊಯ್ಯಲು ಮರೆತಿದ್ದಳವಳು. ತನ್ನ ಅಜ್ಜಿ ತಾತನ ಮುಂದೆ ಕೆಲ ಕ್ಷಣ ಯುಕುಲೆಲೆ ನುಡಿಸಿ ಖುಷಿಪಟ್ಟಳು. ಅಷ್ಟರಲ್ಲಿ ಅವಳ ಪುಟ್ಟ ರಾಜ್ಕುಮಾರ ಮನೆಗೆ ಬಂದ. ಅಕ್ಕನನ್ನು ಕಂಡೊಡನೆ ಓಡಿ ಬಂದವ, ಪಾಪು ಅಕ್ಕ ಬಂದ್ಯಾ ಎಂದ. ಹಾಂ ನನ್ನ ಪುಟ್ಟ ರಾಜ್ಕುಮಾರ, ಬೇಗ ಸ್ನಾನ ಮಾಡಿ ಬಾ, ಅಷ್ಟರಲ್ಲಿ ಹಾರ್ಲಿಕ್ಸ್ ತರ್ತೀನಿ ಎಂದಾಗ ಅಕ್ಕನ ಮಾತನ್ನು ನಿರಾಕರಿಸದೆ ಬೇಗನೆ ಸ್ನಾನ ಮಾಡಿ ತಯಾರಾಗಿ ಬಂದನವ. ಅವನ ಜೊತೆ ಹರಟುತ್ತಾ ಕುಳಿತವಳಿಗೆ ಸಮಯ ಕಳೆದದ್ದೇ ತಿಳಿಯಲಿಲ್ಲ. ಮೊಬೈಲ್ ಬೇರೆ ಮನೆಯಲ್ಲೇ ಬಿಟ್ಟು ಬಂದಿದ್ದಳು. ಸ್ನೇಹಳ ಮನೆಗೆ ಹೋಗಿದ್ದ ಸ್ತುತಿ ತನ್ನ ಮನೆಗೆ ಮರಳಿದವಳು ತಾನೂ ಅಕ್ಕನ ಜೊತೆ ಮಾತನಾಡುತ್ತಾ ಕುಳಿತಳು. ಅಕ್ಕ, ಬಾವ ಆಫೀಸಿಂದ ನೇರ ಇಲ್ಲಿಗೆ ಬರ್ತಾರಾ ಎಂದು ಸ್ತುತಿ ಕೇಳಿದಾಗಲೇ ಅವಳು ಗಡಿಯಾರದತ್ತ ಕಣ್ಣು ಹಾಯಿಸಿತು. ಅದಾಗಲೇ 5:30 ಕಳೆದಿತ್ತು. ಅವನು ಆಫೀಸಿನಿಂದ ಮನೆಗೆ ಮರಳುವ ಮೊದಲೇ ತಾನು ಅಲ್ಲಿರಬೇಕು ಎಂದುಕೊಂಡು ಬಂದಿದ್ದಳು. ಇಲ್ಲ ಕಣೆ, ನಾನೇನು ಬರ್ತೀನಿ, ಪುಟಾಣಿ ನನಗೋಸ್ಕರ ಕಾಯ್ತಿರ್ತಾಳೆ ಎಂದವಳೇ ಎಲ್ಲರಿಗೂ ಹೇಳಿ ತನ್ನ ಯುಕುಲೇಲೆಯನ್ನು ಹಿಡಿದುಕೊಂಡು ಮನೆಯಿಂದ ಹೊರಟಳು. ಮನೆಗೆ ಹೋಗುವಾಗ ಲೇಟ್ ಆದರೆ ಏನಾಯಿತು, ನಾನ್ಯಾಕೆ ಚಕ್ಕುಲಿ ಅಂಗಡಿಯವನಿಗೆ ಭಯಪಡಬೇಕು? ಕೊರಳಿಗೆ ತಾಳಿ ಕಟ್ಟಿದ ಗಂಡ ಅಂತ ನನಗೆ ಆದೇಶ ನೀಡುವಷ್ಟು ಮುಂದುವರೆದಿದ್ದಾನೆ ಇಡಿಯಟ್. ಮನಸ್ಸಿನಲ್ಲೇ ಅವನಿಗೆ ಬೈದುಕೊಂಡು ಮನೆಗೆ ಹೋಗುತ್ತಿದ್ದವಳ ಮುಂದೆ ಪ್ರತ್ಯಕ್ಷನಾದ ಆಕರ್ಷ್. ಹಲೋ ಮಿಸ್ ಯೋಚನೆ, ಈಗಲೂ ಯೋಚನೆ ಮಾಡ್ತಾನೆ ಇದೆಯಲ್ಲ, ನಿನಗೆ ಖ್ಯಾತಿ ಅಂತ ಹೆಸರಿಡುವ ಬದಲು ಚಿಂತನ ಯೋಚನಾ ಅನ್ನೋ ಹೆಸರಿಡಬೇಕಿತ್ತು ಎಂದು ಅಣಕಿಸಿದ. ಅವನನ್ನು ಕಂಡು ಖುಷಿಯಾಗಿತ್ತವಳಿಗೆ. ತುಂಬ ದಿನಗಳಾಗಿತ್ತಲ್ಲ ಅವನನ್ನು ನೋಡಿ. ನಾನು ಈಗ ಮಿಸ್ ಅಲ್ಲ, ಮಿಸಸ್ ಎಂದಳು ನಗುತ್ತಾ. ಅವಳ ಕೊರಳಿನಲ್ಲಿದ್ದ ತಾಳಿಯನ್ನು ಗಮನಿಸಿದವ, ಓ ಮಿಸಸ್, ನನ್ನನ್ನು ಮದುವೆಗೆ ಕರೀಲಿಲ್ಲ ಎಂದ. ನಿಮ್ಮನ್ನು ನೋಡದೆ ತುಂಬ ದಿನವಾಗಿತ್ತಲ್ಲ ಆಕರ್ಷ್, ಮದುವೆಗೆ ಕರಿಬೇಕು ಅಂದ್ಕೊಂಡಿದ್ದೆ, ಆದರೆ ನಿಮ್ಮನ್ನು ಆಮೇಲೆ ಕಾಣಲೇ ಇಲ್ಲ, ನಿಮ್ಮ ನಂಬರ್ ಕೂಡ ಇರಲಿಲ್ಲ ನನ್ನ ಬಳಿ ಎಂದಳು. ಹೇ it's okay, ಇದೇನು ಕೈಯಲ್ಲಿ ಎಂದ ಅವಳ ಯುಕುಲೇಲೆ ತೋರಿಸುತ್ತಾ. ಇದು ಯುಕುಲೇಲೆ, ಗಿಟಾರ್ ಥರ ಇರುವ ಒಂದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಎಂದಳು. ಓ, ನಿಮಗೆ ಯೋಚನೆ ಮಾಡುವುದನ್ನು ಬಿಟ್ಟು ಬೇರೆ ವಿಷಯದಲ್ಲೂ ಆಸಕ್ತಿ ಇದೆ ಅಂತಾಯಿತು ಎಂದಾಗ ಆಕರ್ಷ್ ಎಂದವಳು ಅವನ ಬೆನ್ನಿಗೆ ಗುದ್ದಿದಳು. ಅಷ್ಟರಲ್ಲಿ ಬೈಕಿನ ಹಾರ್ನ್ ಸದ್ದು ಕೇಳಿ ತಿರುಗಿ ನೋಡಿದವಳಿಗೆ ಕಂಡದ್ದು ಅದ್ರಿತ್. ಹೆಲ್ಮೆಟ್ ಹಾಕಿದ್ದರಿಂದ ಆಕರ್ಷ್ಗೆ ಅವನ ಮುಖ ಕಾಣಲಿಲ್ಲ. ಆದರೆ ಖ್ಯಾತಿಗೆ ಅವನ ಕಣ್ಣಲ್ಲಿದ್ದ ಕೋಪವನ್ನು ಕಂಡು, ಆಕರ್ಷ್ ನನ್ನ ಗಂಡ ಬಂದರು, ಇನ್ನೊಂದಿನ ಸಿಗೋಣ ಎಂದು ಅದ್ರಿತ್ನ ಬೈಕೇರಿದಳು. ತನ್ನ ಹಾಗೂ ತನ್ನ ಪತಿಯ ನಡುವೆ ಏನೇ ಅಸಮಾಧಾನವಿದ್ದರೂ ಆಕರ್ಷ್ ಮುಂದೆ ಅದನ್ನು ತೋರಗೊಡಲಿಲ್ಲ ಅವಳು. ಅವನು ಬೈಕ್ ಮುಂದಕ್ಕೆ ಚಲಾಯಿಸಿದ. ಮೌನವಾಗಿ ಬೈಕ್ ಚಲಾಯಿಸುತ್ತಿದ್ದವನ ಮುಖವನ್ನು ಕನ್ನಡಿಯಲ್ಲಿ ಗಮನಿಸಿದಳು. ಕಣ್ಣುಗಳು ಕೆಂಡವನ್ನು ಕಾರುತ್ತಿದ್ದಂತೆ ಭಾಸವಾಯಿತು.
ಚಕ್ಕುಲಿ ಅಂಗಡಿಯವನಿಗೆ ತುಂಬ ಕೋಪ ಬಂದಿರೋ ಹಾಗಿದೆ. ನಾನ್ಯಾಕೆ ಭಯಪಡಬೇಕು ಎಂದುಕೊಂಡಳಾದರೂ ಅವಳ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಆಕರ್ಷ್ ಜೊತೆ ಸಲುಗೆಯಿಂದ ಇದ್ದ ಖ್ಯಾತಿಯನ್ನು ಕಂಡು ಅದ್ರತ್ನ ಮನದಲ್ಲಿ ಅಸಹನೆ ಮೂಡಿತ್ತು. ಅವತ್ತು ಆಕರ್ಷ್ ಹಾಗೂ ಖ್ಯಾತಿ ಮಾತನಾಡುವಾಗ ಅವರನ್ನು ದೂರದಿಂದ ಗಮನಿಸಿದ ಕಣ್ಣುಗಳು ಬೇರೆ ಯಾರದ್ದೂ ಅಲ್ಲ, ಅದ್ರತ್ನದ್ದೇ ಆಗಿತ್ತು. ಆಜ್ಞಾ ಶಾಲೆಯಿಂದ ಬಂದೊಡನೆ ತನ್ನ ಅಜ್ಜಿಯ ಬಳಿ ಖ್ಯಾತಿಯ ಬಗ್ಗೆ ವಿಚಾರಿಸಿದ್ದಳು. ಅವಳನ್ನು ಕಾಣದೆ ಬೇಸರವಾಗಿತ್ತು ಪುಟ್ಟ ಆಜ್ಞಾಳಿಗೆ. ಅದೇ ಸಮಯಕ್ಕೆ ಖ್ಯಾತಿಗೆ ಕರೆ ಮಾಡಿದ ಅದ್ರತ್ ಅವಳು ಕರೆ ಸ್ವೀಕರಿಸಲಿಲ್ಲವೆಂದು ಪಾರಿಜಾತರವರಿಗೆ ಕರೆ ಮಾಡಿದ್ದ. ಮೊಬೈಲ್ ಮನೆಯಲ್ಲಿ ಮರೆತಿದ್ದಳಲ್ಲ ಖ್ಯಾತಿ, ಮತ್ತೆ ಹೇಗೆ ಕರೆ ಸ್ವೀಕರಿಸುವಳು ಅವಳು? ಬೇಗ ಬರುತ್ತೇನೆಂದು ಹೇಳಿ ಹೋದವಳ ಸುಳಿವಿಲ್ಲದಾಗ ಅದ್ರತ್ಗೆ ಅವಳು ತನ್ನ ತವರು ಮನೆಗೆ ಹೋದ ವಿಷಯವನ್ನು ತಿಳಿಸಿದರು ಪಾರಿಜಾತರವರು. ತಡಮಾಡದೆ ಆಫೀಸಿನಿಂದ ಹೊರಟವ ಮನೆಗೆ ಬರುವ ದಾರಿಯಲ್ಲಿ ಖ್ಯಾತಿಯನ್ನು ಕಂಡಿದ್ದ. ತಾನು ಅವಳಿಗೇನಾದರೂ ಅಪಾಯವಾದರೆ ಎಂಬ ಗಾಬರಿಯಲ್ಲಿದ್ದರೆ ಅವಳು ಆಕರ್ಷ್ ಜೊತೆಗೆ ಆರಾಮವಾಗಿ ಹರಡುತ್ತಿದ್ದುದನ್ನು ಕಂಡು ಕೋಪ ಬಂದಿತ್ತವನಿಗೆ. ಮನೆಯ ಅಂಗಳದಲ್ಲಿ ಬೈಕ್ ನಿಲ್ಲಿಸಿದವ ಖ್ಯಾತಿಯ ಬಳಿ ಏನೊಂದೂ ಮಾತನಾಡದೆ ನೇರ ಮನೆಯೊಳಗೆ ಹೋದ. ಖ್ಯಾತಿಗೆ ಅವನ ನಡೆ ವಿಚಿತ್ರವೆನಿಸಿತು. ಹೇ ಬ್ರೆಡ್, ಮನೆಗೆ ಸ್ವಲ್ಪ ಬೇಗ ಬರೋದಲ್ವಾ? ನೋಡು, ಆಲ್ ಪೀಪಲ್ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಶಾಂತಾದುರ್ಗಾರವರು ಗದರಿದಾಗ, ಸಾರಿ ಅಜ್ಜಿ, ನನ್ನ ತಮ್ಮನ ಜೊತೆ ಮಾತಾಡ್ತಾ ಟೈಮ್ ಹೋಗಿದ್ದೇ ತಿಳಿಯಲಿಲ್ಲ ಎಂದವಳಿಗೆ ತನ್ನ ಪುಟಾಣಿಯನ್ನು ಕಾಣುವ ತವಕ. ಸ್ನಾನ ಮಾಡಿ ಹಾರ್ಲಿಕ್ಸ್ ಕುಡಿದು ತನ್ನ ಹೋಮ್ವರ್ಕ್ ಮುಗಿಸಿದ ಆಜ್ಞಾ ಎಲ್ಲರೂ ಇರುವತ್ತ ಬಂದವಳೆ ಖ್ಯಾತಿಯನ್ನು ನೋಡಿ ಮಮ್ಮಿ ಎಂದು ಬಂದವಳು, ಮಮ್ಮಿ ಇದೇ ನಿಮ್ಮ ಕೈಯಲ್ಲಿ ಎಂದು ಕೇಳಿದಳು. ಇದು ಯುಕ್ಕುಲೇಲೆ ಪುಟಾಣಿ ಎಂದವಳು ಅದರ ಬಗ್ಗೆ ವಿವರಿಸಿ, ನಿಂಗೂ ಕಲಿಬೇಕಾ ಎಂದಾಗ ಹ್ಞೂ ಮಮ್ಮಿ ಎಂದಳು. ಸರಿ ಬಾ ಎಂದವಳು ಅವಳಿಗೆ ಯುಕುಲೇಲೆಯ ಸ್ವಲ್ಪ ಬೇಸಿಕ್ ವಿಷಯಗಳನ್ನು ಹೇಳಿಕೊಟ್ಟಳು. ಆಜ್ಞಾಳಿಗೆ ಮೊದಲ ಸಾರಿ ತಾನೊಂದು ಸಂಗೀತೋಪಕರಣ ನುಡಿಸಿದ್ದು ಬಹಳ ಸಂತಸವಾಗಿತ್ತು. ತನ್ನ ತಂದೆಯ ಬಳಿ ಹೋದವಳು, ಪಪ್ಪ ಪಪ್ಪ, ನಾನು ಮಮ್ಮಿ ಜೊತೆ ಯುಕ್ಕುಲೆಲೆ ಪ್ಲೇ ಮಾಡಿದೆ ಗೊತ್ತಾ ಎಂದು ಮುದ್ದಾಗಿ ಹೇಳಿದಾಗ, ನಿಂಗೆ ಹೊಸ ಯುಕ್ಕುಲೆಲೆ ತಂದುಕೊಡ್ತೀನಿ ಪಾಪು ಎಂದ ಅದ್ರತ್. ಅವನ ಮಾತನ್ನು ಕೇಳಿದ ಖ್ಯಾತಿಗೆ ಕೋಪ ಬಂತು. ಪುಟಾಣಿ ನನ್ನ ಜೊತೆ ಇದೇ ಯುಕ್ಕುಲೆಲೆ ಪ್ಲೇ ಮಾಡ್ತಾಳೆ, ನೀನು ಹೊಸ್ತು ಕೊಡಿಸೋದೇನು ಬೇಕಾಗಿಲ್ಲ ಎಂದಳು ದನಿಯೇರಿಸಿ. ನನ್ನ ಮಗಳಿಗೆ ಏನು ಕೊಡಿಸ್ಬೇಕು ಕೊಡಿಸಬಾರ್ದು ಅದು ನನ್ನಿಷ್ಟ ಎಂದ ಒರಟಾಗಿ. ಅವಳು ನನಗೂ ಮಗಳು ಎಂದಳು ಎತ್ತಲೋ ನೋಡುತ್ತಾ.
ಮಗಳ ಬಗ್ಗೆ ಮನೆಯ ಬಗ್ಗೆ ಪ್ರೀತಿ ಕಾಳಜಿ ಇರುವವಳು ಮನೆ ಬಿಟ್ಟು ಹೊರಗಡೆ ಹೋಗಬೇಡ ಅಂತ ಹೇಳಿದಾಗ ಆ ಮಾತನ್ನು ಕೇಳ್ತಿದ್ಲು ಎಂದ. ಮದುವೆಯಾಗಿದೆ ಅಂದ ಮಾತ್ರಕ್ಕೆ ತವರು ಮನೆಗೆ ಹೋಗಬಾರ್ದು ಅಂತ ರೂಲ್ಸ್ ಇಲ್ವಲ್ಲ. ಅಷ್ಟಕ್ಕೂ ಅಲ್ಲಿಂದ ವಾಪಸ್ ಬಂದದ್ದು ಮಗಳಿಗಾಗಿಯೇ ತಾನೇ, ತಾನು ವಾದಿಸಿದಳು. ಅದ್ರತ್ ಯಾವತ್ತೂ ದನಿ ಏರಿಸಿ ಮಾತನಾಡಿದವನಲ್ಲ. ಮೃದುವಾಗಿ ಮಾತನಾಡುವ ತನ್ನ ತಂದೆಯ ಕೋಪ ಇಲ್ಲಿ ತನಕ ಕಾಣದ ಆಜ್ಞಾ ತುಸು ಅಂಜಿಕೆಯಿಂದಲೇ, ಪಪ್ಪ, ಮಮ್ಮಿ ಮೇಲೆ ಶೌಟ್ ಮಾಡಬೇಡಿ ಪಪ್ಪ, ನನಗೆ ಹೊಸ ಯುಕ್ಕುಲೆಲೆ ಬೇಡ ಎಂದು ಅಲ್ಲಿಂದ ಓಡಿದಳು. ಅದ್ರತ್ಗೆ ಕೋಪ ಬರುವುದೇ ಕಡಿಮೆ, ಬಂದರೆ ಅವನು ಹೀಗೆ ನಡೆದುಕೊಳ್ಳುವುದು. ಮಗಳ ಮನಸ್ಸಿಗೆ ತನ್ನಿಂದ ಬೇಸರವಾಗಿದೆ ಎಂದರಿತವ ಮಗಳ ಹಿಂದೆಯೇ ಹೋದಾಗ, ಚಕ್ಕುಲಿ ಅಂಗಡಿಯವ ಇಷ್ಟು ದಿನ ಬೆಕ್ಕಿನ ಮರಿಯ ಹಾಗಿದ್ದ, ಈಗ ಸಿಂಹದಂತೆ ಗರ್ಜಿಸ್ತಿದ್ದಾನೆ ಎಂದುಕೊಂಡು ಮುಖ ತಿರುಗಿಸಿದವಳು, don't underestimate the power of a common man ಅಂತ ಹೇಳೋದು ಇವನಂಥವರನ್ನು ನೋಡಿಯೇ ಇರಬೇಕು ಎಂದುಕೊಂಡಳು. ನದಿಯ ನೀರು ಹೇಗೆ ಹರಿಯುತ್ತದೆಯೋ ಜೀವನದಲ್ಲಿ ಸಮಯ ಕೂಡ ಅದೇ ರೀತಿ ಮುಂದೆ ಸಾಗುತ್ತಲೇ ಇರುತ್ತದೆ. ಅದು ಯಾರಿಗಾಗಿಯೂ ನಿಲ್ಲದು. ನಾವು ಅದರ ಜೊತೆಗೆ ಅದರ ವೇಗಕ್ಕೆ ಅನುಸಾರವಾಗಿ ಸಾಗಬೇಕಷ್ಟೆ. ಖ್ಯಾತಿ ಹಾಗೂ ಅದ್ರತ್ನ ಮದುವೆಯಾಗಿ ಒಂದು ವಾರವಾಗಿರಬಹುದು. ಅಂದು ಬೆಳಗ್ಗೆ ಎದ್ದವಳು ತನ್ನ ಕಣ್ಣುಜ್ಜಿಕೊಂಡು ಸುತ್ತಲೂ ಮತ್ತೊಮ್ಮೆ ನೋಡಿದಳು. ಅವಳಿಗೆ ತುಂಬ ಭಯ ಹಾಗೂ ಗಾಬರಿಯಾಗಿತ್ತು. ಮುಂದುವರಿಯುವುದು.